ಓಂ ಶ್ರೀ ಮಂಜುನಾಥಾಯ ನಮಃ. My name is Ashok Kumar Konnur Hiremath. ನಾನು ಎಸ್ ಡಿ ಎಂ ಮೆಡಿಕಲ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಲೈಬ್ರರಿಯನ್ನಾಗಿ ಕೆಲಸ ಮಾಡುತ್ತಿದ್ದೇನೆ. ಹಾಗೂ ನಾನು ಟಪ್ಪರ್ವೇರ್ದು ಪೂರ ಹುಬ್ಳಿ, ಧಾರವಾಡ, ಬೆಲ್ಗಾಂ ಡಿಸ್ಟ್ರಿಬ್ಯೂಟರ್ ಆಗಿ ನಿ- ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನಗೆ ತುಂಬ ಸಂತೋಷ ಆಯಿತು. ಇದು ನಮ್ಮ ಮಲ್ಲಯ್ಯಜ್ಜ ಹಿರೇಮಠ ಅವರು ನನಗೆ ಜಸ್ಟ್ ಕರೆದ್ರು, ನೀವು ಬನ್ನಿ, ಇದು ಒಂದು ಉದ್ಘಾಟನೆ ಇದೆ. ಸೊ when journalism ಬಂತು, I was really I was very happy to see journalism on as a part, because I am very much fond of all the news and ಯಾವುದು ಎಲ್ಲ ಕನ್ನಡ ನ್ಯೂಸ್ ಆಯಿತು, ಇಂಗ್ಲಿಷ್ ನ್ಯೂಸ್ ಡೈಲಿ ನಾ ಅದ್ರ ಬಗ್ಗೆ ಭಾಳ ನನಗೆ ಇದು ಹೆಮ್ಮೆ ಭಾಳ ಇದೆ ಮೊದಲಿಂದ. ಯಾವಾಗ ಅವ್ರು ಕರೆದ್ರು, ನಾನು ಹೇಳಿದೆ, ಆಯ್ತು ರೀ ಸ್ವಾಮೀಜಿ, ನಾ ಬರ್ತೀನಿ. ಅವ್ರು ನನ್ನ ಬಗ್ಗೆ ಬ ಅಭಿಮಾನ ಭಾಳ ಅವರಿಗೆ, ಮಲ್ಲಯ್ಯಜ್ಜ ಹಿರೇಮಠ ಅವರಿಗೆ. ಮತ್ತು ಈ ಬ- ಅರಕೇರಿ ಬ್ರದರ್ಸ್ ಅವ್ರ ಜೊತೆ ಕೂಡ ನಾ ಮಾತಾಡಿದೆ. ಈ ಈಗ ತಾನೇ ಅವರು ಅರಕೇರಿ ಅವರು ನನ್ನ ಜೊತೆ ಆ, ರಾಮಯ್ಯದಲ್ಲಿ ಇದ್ರು ಅಂತೆಲ್ಲ ಹೇಳಿದರು. ಬೆಂಗಳೂರು ರಾಮಯ್ಯದಲ್ಲಿ ಅವರು ನ್ಯೂಸ್ ಅಂಡ್ ಇದರಲ್ಲಿ ಜಾಬ್ ಇದು, he was studying there, that is what he told me. And as he is our Gurukul Parivartan student, he told me everything. And then I spoke to him just now. I was very happy when uh, he said we are opening this type of uh, ಇದು ಅಂತ. ಬಹಳ ನಾನು ಅವ್ರಿಗೆ ಹೇಳಿದೆ, ಹೆಮ್ಮೆ, ಇದು ಹೆಮ್ಮೆ ವಿಷಯ. ಯಾಕಂದ್ರೆ ಈಗ ಎಲ್ಲಕ್ಕೂ ನಾವು ತುಂಬಾ ಈಗ ನಮಗೆ ನ್ಯೂಸೇ main main we have we have to go through media only. Media in the sense like anything happens in Navanagar or in this Chigri, ಈಗ ಡೈಲಿ ಚಿಗರಿ ಬಸ್ಸಸ್ ಆಕ್ಸಿಡೆಂಟ್ ಇವತ್ತಾಗಿದೆ. These all these media will cover all these. ತುಂಬಾ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ ಈ ಜನ ಕನ್ನಡ ಜನಶ್ರೀ ವಾಹನ ವಾ- ವಾಹಿನಿಗೆ. ಸೊ ನನ್ನ ಆಲ್ the best ಅಂತ ಹೇಳ್ತಾ ಅವರಿಗೆ, ಅವರ ಅರಕೇರಿ ಬ್ರದರ್ಸು, ನಮ್ಮ ಮಲ್ಲಯ್ಯಜ್ಜ ಹಿರೇಮಠ ಅವರು, ಆಮೇಲೆ ನಮ್ಮ ಸುನೀಲ್ ರೇವನ್ಕರ್ ಅವರು, ಆಮೇಲೆ ಶಂಕರಣ್ಣ, ನಮ್ಮ ಮೇನ್ ಬಾಸ್ ಅನ್ನೋದು ಈ ಹುಬ್ಳಿ ಧಾರವಾಡ ಬಾಸೇ ಇದ್ದಂಗಿದ್ದಾರೆ ಅವರು. ಯಾವಾಗ್ಲೂ ಯಾವಾಗ್ಲೂ ನಗುಮುಖ, ನಕ್ಕೋತಾನೆ ಇರ್ತಾರೆ. ಆ, ಶಂಕರಣ್ಣ ಶೇಟ್ ಅಂತೇಳಿ ಅವ್ರು. ತುಂಬಾ ತುಂಬಾ ಸಂತೋಷ ಅನಿಸ್ತಿದೆ ನನಗೆ ಈ ವಾಹಿನಿ ಚಾಲೂ ಆಗಿದ್ದಕ್ಕೆ. ಇದಕ್ಕೆ ಆ, ಉತ್ತಂಗ ಉತ್ತುಂಗಕ್ಕೆ ಬೆಳೀಲಿ ಅಂತ ನಾನು ಆ, ಹಾರೈಸುತ್ತೇನೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.